ಮೊದಲನೇದಾಗಿ ಧನ್ಯವಾದವನ್ನು ಹೇಳಕ್ಕೆ ಬಯಸ್ತೀನಿ ನಾನು. ನನಗೆ ನಮ್ಮ ಭಾಗದ ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳನ್ನ ತಮಗೆ ಮುಟ್ಸೋದಕ್ಕೋಸ್ಕರ ತಾವೇನು ಅವಕಾಶ ಮಾಡಿಕೊಟ್ಟಿರಿ, ಅದಕ್ಕೋಸ್ಕರ ಧನ್ಯವಾದವನ್ನ ನಾನು ಹೇಳ್ತೀನಿ. ಅದ್ರ ಜೊತೆಗೆ ಮೊದಲನೇದಾಗಿ ನಮ್ಮ ಭಾಗ ಅಂದ್ರೆ ಕಲ್ಯಾಣ ಕರ್ನಾಟಕ ಏನು ನಮ್ಮ ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ದಿವಂಗತ ಧರ್ಮ್ ಸಿಂಗ್ ಸಾಹೇಬರು ಏನ್ ತ್ರೀ ಸೆವೆಂಟಿ ಒನ್ ಜೆ ಅಂತ ಏನು ಜಾರಿಗೆ ತಗೊಬಂದ್ರು, ಅದರಿಂದ ನಮ್ಮ ಭಾಗ ಡೆವಲಪ್ ಆಗೋದಕ್ಕೆ ಹೆಚ್ಚಿನ ಅನುದಾನ ಬರಕತ್ತದ.
ಇಲ್ಲ, ಲೀಡರ್ ಇದೆ, ಲೀಡರ್
ಅದಕ್ಕೋಸ್ಕರ ದಿವಂಗ ದಿವಂಗತ ಧರ್ಮ್ ಸಿಂಗ್ ಸಾಹೇಬರಿಗೆ ಮತ್ತು ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಧನ್ಯವಾದವನ್ನು ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಐದು ಗ್ಯಾರಂಟಿಗಳು ಏನು ಜಾರಿಗೆ ತಗೊಂಬಂದ್ರು, ಏನು ನಮ್ಮ ಭಾಗದಲ್ಲಿ ಹೆಚ್ಚು ಬಡವರಿದ್ದಾರೆ, ಆ ಒಂದು ಐದು ಯೋಜನೆಗಳಿಂದ ಹೆಚ್ಚಿನ ಅನುಕೂಲ ನಮ್ಮ ನಮ್ಮ ಭಾಗದ ಜನರಿಗೆ ಆಗ್ತಾ ಇದೆ ಅಂತೇಳಿ ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಹೇಳೋದೇನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಭಾಗದ ಭಾಗದಲ್ಲಿ ಶಿಕ್ಷಣ ಗುಣಮಟ್ಟದಿಲ್ಲ.
ಕೃಷ್ಣಮೂರ್ತಿ
ಹಾಗಾಗಿ ನಮ್ಮ ಏನು ಸರ್ಕಾರ ಸರ್ಕಾರ ಏನಾದ ಈ ಶಿಕ್ಷಣವನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಮಾತನ್ನ ಹೇಳ್ತೀನಿ.
ಈಗ ಅವ್ರು ಮಾತಾಡ್ತಿದ್ದಾರೆ ಇಲ್ಲಿ.
ಯಾಕಂತ ಹೇಳಿದ್ರೆ ಮಕ್ಕಳು ಮಕ್ಕಳು ಏನು ಭವಿಷ್ಯದ ನಾಗರಿಕರು, ಅವರು ಗುಣಮಟ್ಟದ ಏನು ಅವ್ರಿಗೆ ಎಜುಕೇಶನ್ ಸಿಕ್ತಂತ ಹೇಳಿದ್ರೆ ಮುಂದಿನ ದಿವಸದಲ್ಲಿ ನಮ್ಮ ಭಾರತ ದೇಶ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಅನುಕೂಲ ಆಗ್ತದ. ನಮ್ಮ ಭಾಗದಲ್ಲಿ ಶಿಕ್ಷಕರು ಕಡಿಮೆ ಅರ, ಹಾಗಾಗಿ ಹೆಚ್ಚಿನ ಶಿಕ್ಷಕರು ಅಪಾಯಿಂಟ್ ಮಾಡ್ಬೇಕನ್ನೋ ಒಂದು ಮಾತನ್ನ ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಗೆಸ್ಟ್ ಲೆಕ್ಚರರ್ ಅಂದ್ರೆ ಎಲ್ಲ ಭಾಗದಲ್ಲಿ ಇರ್ತಕ್ಕಂಥ ಗೆಸ್ಟ್ ಲೆಕ್ಚರರ್ಸ್ ಏನಿದ್ದಾರೆ ಅವ್ರಿಗೆ ಏನು ಸ್ಯಾಲ್ರಿ ಕಡಿಮೆ ಇದೆ, ಹಾಗೆ ನಮ್ಮ ಮಕ್ಕಳನ್ನ ಅವರು ಓದಿಸ್ತಾರೆ, ಹಾಗಾಗಿ ಅವ್ರಿಗೇನು ಸ್ಯಾಲ್ರಿ ಏನ್ ಸಿಗ್ತದ ಕಡಿಮೆ ಆದ ಅದನ್ನ ಹೆಚ್ಚಿಸಬೇಕು ಅನ್ನೋ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ.
Very good.
ಅದ್ರ ಜೊತೆಗೆ ನಮ್ಮ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಹಳ ಅದ. ಈ ಸಂದರ್ಭದಲ್ಲಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಸುರ್ಪೂರು ನಮ್ಮ ಸುರ್ಪೂರಿನಲ್ಲಿ ಜೆ ಜೆ ಎಂ ವರ್ಕ್ ಏನು ಪ್ರಾಜೆಕ್ಟ್ ಏನದಲ್ಲ, ಎರಡ್ನೂರು ಎರಡ್ನೂರ ಐವತ್ತಾರು ಪ್ರಾಜೆಕ್ಟ್ ಆಗ್ಯಾವ. ನಾವು ದುರಾದೃಷ್ಟ ಏನಂತ ಹೇಳಿದ್ರೆ, ನಾನು ಕಳೆದ ಬಾರಿ K D P meeting attend ಆದಾಗ ಅದ್ರಲ್ಲಿ ನೋಡಿದಾಗ ಅವ್ರು ಕೊಟ್ಟಂತ ದಾಖಲೆಗೆ ಆಮೇಲೆ ಅಲ್ಲಿ ಚಾಲ್ತಿ ಇದ್ದಂತ ಅಂದ್ರೆ ಎಷ್ಟೋ ಜೆ ಜೆ ಎಂ ವರ್ಕ್ ಅಲ್ಲಿ ನೀರಿನ ಸೋರ್ಸೇ ಇಲ್ಲ, ಅವ್ರು ಸುಮ್ಮನೆ ಕಂಪ್ಲೀಟ್ ಮಾ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಸಚಿವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಈ ಒಂದು ಜೆ ಜೆ ಎಂ ವರ್ಕ್ ಬಗ್ಗೆ ಒಂದು ಬೆಳಕು ಹರಿಸ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತೀನಿ.
ಓಕೆ,
ಅದ್ರ ಜೊತೆಗೆ ಇನ್ನೊಂದು ಹೆಚ್ಚಿನ ಬೆಳಕು ಚೆಲ್ಲಂತ ವಿಷಯ ಏನಂದ್ರೆ ಫಾರೆಸ್ಟ್. ನಮ್ಮ ಕಲ್ಯಾಣ ಕರ್ನಾಟಕ ಆ, ಭಾಗದಲ್ಲಿ ಹೆಚ್ಚಿನ ಊರುಗಳಾಗಿರುವ ನಮ್ಮ ಸುರಪುರು, ಶಾಪೂರು, ಯಾದಗಿರಿ, ದೇವದುರ್ಗ, ಲಿಂಗಸೂರು ಈ ತರ ಎಲ್ಲ ಸುತ್ತಮುತ್ತಲಿನ ಗ್ರಾಮದಲ್ಲಿ ಆ, ಊರುಗಳಲ್ಲಿ, ತಾಲೂಕಿನಲ್ಲಿ ಫಾರೆಸ್ಟ್ ಕಡಿಮೆ ಇದೆ. ಆ, ದುಬೈ ಅಂತ ಜಾಗದಲ್ಲಿ, ಡೆಸರ್ಟ್ ಇರೋಂಥ ಜಾಗದಲ್ಲಿ ಆ, ಬ- ಗಿಡಗಳು ಬೆಳೆಸ್ಬಿಟ್ಟು ಫಾ- ಅಲ್ಲಿ ಆ, ಏನು ಕ್ಲೈಮೇಟನ್ನ, ಒಳ್ಳೆ ಕ್ಲೈಮೇಟನ್ನ ಮಾಡ್ ಮಾಡಕ್ ಆಗ್ತದೆ ಅಂತ ಹೇಳಿದ್ರೆ ನಮ್ಮ ಭಾಗದಲ್ಲಿ ಮಾಡಕ್ ಆಗಲ್ಲ ಅಂತಲ್ಲ. ಹಾಗಾಗಿ ನಾ ನಾನೇನ್ ಹೇಳೋದಂತ ಹೇಳಿದ್ರೆ, ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಗಿಡವನ್ನ ನೆಡ್ತಕ್ಕಂಥ ಕೆಲಸ ಮಾಡ್ತಾರೆ, ಆದ್ರೆ ಬೆಳ್ಸಕ್ಕಂಥ ಕೆಲಸ ಮಾಡಲ್ಲ. ಆ, ಈ- ನಾನು ನನಗೇನ್ ಅನ್ಸ್ತದೆ ಅಂದ್ರೆ ಫಾರೆಸ್ಟ್ ಡೆವಲಪ್ ಆದ್ರೆ ಕ್ಲೈಮೇಟ್ ಇಂಪ್ರೂವ್ ಆಗ್ತದೆ. ಅದ್ರ ಜೊತೆ ನೀರಿನ ಸಮಸ್ಯೆನೂ ಆ, ಏನು ಗಿಡಗಳು ಬೆಳೆದಂಗೆ ಮಳೆನೂ ಚೆನ್ನಾಗಾಗ್ತದೆ.
ಆಯ್ತು ಸುಪಾದ್ ನಾಯಕ್,
ಹಾಗಾಗಿ ರೈತರಿಗೆ ಅನುಕೂಲ ಆಗ್ತದೆ ಮುಂದಿನ ದಿವಸದಲ್ಲಿ ಅನ್ನೋದು ಒಂದು ಮಾತನ್ನ ಹೇಳ್ತೀನಿ ಸರ್.
ರಾಜು ವೇಣು ನಾಯಕ್, ಓಕೆ. ಬಸವರಾಜ್ ಮತ್ತಿಮೋಡ್.
ಇನ್ನೊಂದು ಎರಡು ನಿಮಿಷ ಸರ್.
ಆಯ್ತು,
ಸರ್, ಅದ್ರ ಜೊತೆಗೆ ಜನ ಆ, ನಮ್ಮ ಭಾಗದಲ್ಲಿ ಗೂಳೆಗೆ ಹೋಗ್ತಾರೆ.
ಲಾಸ್ಟ್ ಮಿನಿಟ್.
ಪ್ರತಿ ವರ್ಷ ಆ, ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಗೂಳೆ ಹೋಗ್ತಾರೆ. ನಮ್ಮ ಆ, ಭಾಗದಲ್ಲಿ ಕಾರ್ಖಾನೆಗಳು ಕಡಿಮೆ ಇದೆ. ಹಾಗಾಗಿ ಇದ- ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀನಿ, ಏನಂತ ಹೇಳಿದ್ರೆ ಕಾರ್ಖ ಕಾರ್ಖಾನೆಗಳು ಹೆಚ್ಚು ಮಾಡ್ಬೇಕನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದು ಇಷ್ಟಪಡ್ತೀನಿ.
ಓಕೆ, ಬಸವರಾಜ್ ಮತ್ತಿಮೋಡ್.
ಇದನ್ನ ಮಾತಾಡ್ತಾ ನನಗೆ ಮಾತಾಡೋದು.